ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಮಾಡಬೇಕು ಅನ್ನೋದನ್ನು ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಇವತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯವರಿಗೆ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡೋದ್ರ ಮುಖಾಂತರವಾಗಿ ಇವತ್ತು ಜನಸಾಮಾನ್ಯರ ಹಕ್ಕನ್ನು ಎತ್ತಿ ಹಿಡಿದಾಗೆ ಆಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಶಿವಮೊಗ್ಗ ನಗರ ಮಹಾನಗರ ಪಾಲಿಕೆ ಕೂಡ 2 ವರ್ಷ ಅವಧಿ ಮುಕ್ತಾಯಗೊಂಡಿದೆ. 2 ವರ್ಷ ಆಗಿದೆ ಅವಧಿಯನ್ನು ಮುಗಿಸ್ಕೊಂಡಿರ್ತಕ್ಕಂಥದ್ದು. ಇದನ್ನು ಕೂಡ ಈಗಾಗಲೇ ನಮ್ಮ ಶಿವಮೊಗ್ಗ ನಗರ ಈ ಇಡೀ ಭಾರತ ದೇಶದಲ್ಲೇ ಭಾಳ ವೇಗವಾಗಿ ಬೆಳೀತಿರ್ತಕ್ಕಂಥ ನಗರ. ಅದರಲ್ಲೂ ಕರ್ನಾಟಕದಲ್ಲಿ ನೋಡಿದ್ರೆ ನಾವು ಇವತ್ತು ಶಿವಮೊಗ್ಗ ಭಾಳಷ್ಟು ವೇಗವಾಗಿ ಬೆಳೀತಾ ಇದೆ ಈ ಸಿಟಿ. ಹಾಗಾಗಿ ಶಿವಮೊಗ್ಗದಲ್ಲಿ ಇವತ್ತು ವಿಮಾನ ನಿಲ್ದಾಣಗಳಾಗಿರ್ತಕ್ಕಂಥದ್ದು ಮತ್ತು ಹಲವಾರು ಕಂಪನಿಗಳು ಇವತ್ತಾಗಲೇ ಶಿವಮೊಗ್ಗ ನಗರದಲ್ಲಿ ಬಂದಿರತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಶಿವಮೊಗ್ಗ ಕೂಡ ಏರಿಯಾಗಳು ವಿಂಗಡಣೆಗಳು ಕೂಡ ಆಗಬೇಕು. 2 ವರ್ಷ ಅವಧಿ ಮುಗಿದು ಈಗಾಗಲೇ ಶಿವಮೊಗ್ಗ ನಗರ ಏನು ಮಹಾನಗರ ಪಾಲಿಕೆ ವ್ಯಾಪ್ತಿ ವಿಂಗಡಣೆ ಮಾಡಬೇಕು ಅಂತ ಸರ್ ಈಗಾಗಲೇ ಕಾರ್ಪೊರೇಷನ್ ಅವರು ನಿರ್ಣಯವನ್ನು ಮಾಡಿಕೊಂಡು ಈಗಾಗಲೇ ವಿಂಗಡಣೆಯನ್ನು ಮಾಡ್ತಾ ಇದ್ದಾರೆ. ಅದು ವೈಜ್ಞಾನಿಕವಾಗಿ ಆಗಬೇಕು. ಯಾಕೆಂದರೆ ಇವತ್ತು ವಿಮಾನ ನಿಲ್ದಾಣ ಆಗಿರ್ತಕ್ಕಂಥದ್ದು ಸಿಟಿ ವೇಗವಾಗಿ ಬೆಳೀತಾ ಇದೆ. ಸುತ್ತಮುತ್ತದ ಹಳ್ಳಿಗಳನ್ನು ತೆಗೆದುಕೊಂಡು ಆ ಹಳ್ಳಿಗಳನ್ನು ಸೇರ್ಪಡೆ ಮಾಡೋ ಮುಖಾಂತರವಾಗಿ ತಕ್ಷಣದಿಂದ ಅದನ್ನು ಕಾರ್ಯಮುಖವಾಗಿ ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಆಗಬೇಕು. ಯಾಕೆಂದರೆ ಜನಪ್ರತಿನಿಧಿಗಳು ಇಲ್ಲದೆ ಕಾರ್ಪೊರೇಷನ್ ನಡೀತಾ ಇರ್ತಕ್ಕಂಥದ್ದು ಭಾಳ ವೈಜ್ಞಾನಿಕವಾಗಿ ಸರಿ ಕಾಣೋದಿಲ್ಲ. ಹಾಗಾಗಿ ಜನರ ಹಕ್ಕುಗಳನ್ನು ನಾವು ಕಾಯಬೇಕಾದ್ರೆ ಮತ್ತು ಚುನಾವಣೆ ನಡೆಸೋದ್ರ ಮುಖಾಂತರವಾಗಿ ಜನರ ಹಕ್ಕನ್ನು ನಾವು ಮಾಡಬೇಕಾಗ್ತದೆ, ಅದನ್ನು ಕಾಯಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಶಿವಮೊಗ್ಗ ನಗರವನ್ನು ಕೂಡ ವೈಜ್ಞಾನಿಕವಾಗಿ ವಿಂಗಡಣೆ ಮಾಡಿ ಅದಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಏನು ಗ್ರಾಮ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ಗಳ ಚುನಾವಣೆ ನಡೆಯುತ್ತದೋ ಆ ಚುನಾವಣೆಗಳಲ್ಲೇ ಇದನ್ನು ಕೂಡ ಕನ್ಸಿಡರೇಷನ್ ಮಾಡಿಕೊಂಡು ತಕ್ಷಣ ಚುನಾವಣೆಗಳನ್ನು ನಡೆಸಬೇಕು, ವೈಜ್ಞಾನಿಕವಾಗಿ ವಿಂಗಡಣೆಯನ್ನು ಮಾಡ್ಕೊಬೇಕು ಅಂತ ನಾನು ಈ ಮೂಲಕ ಮಾನ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊತೀನಿ. ಶಿವಮೊಗ್ಗ ಮಹಾನಗರ ಪಾಲಿಕೆ ಉಪ ಮಹಾಪೌರರು ಎಚ್ ಫಾಲಾಕ್ಷಿ.